ಊಟ ಮಾಡೋಕ್ಕೆ ಮುಂಚೆ ಅವ್ನು ಬರೋಕ್ಕೆ ಮುಂಚೆ ಫೋನ್ ಮಾಡಿದ್ದ ಅಮ್ಮ ಚಪಾತಿ ಮಾಡಿ ಬರ್ತಾಯಿದ್ದೀನಿ ಅಂದ ಸರಿ ಆಯಿತು ಪಾಪ ಮಾಡಿದ್ದೀನಿ ಅಂತ ಚಪಾತಿ ಮಾಡಿದೆ ಆಮೇಲೆ ಮಾಡೋ ಸುಡೋಣಪ್ಪ ಈ ಬರ್ತೀಯ ಜೊತೆ ಈಗಲೇ ಹ್ಞೂ ಈಗ ಬರ್ತಾಯಿದ್ದೀನಿ ಅಂತ ಹೇಳ್ದೆ ಹಂಗಂದು ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೇಲಿ ಬಂದ ಬಂದು ಕೂತ್ಕೊಂಡು ಊಟ ಮಾಡ್ದೆ ಆ ಅಮಿತ್ ಅಂತ ಒಬ್ಬ ಜೊತೇಲಿ ಹುಡುಗ ಇದ್ದ ಆಮೇಲೆ ರಮೇಶ್ ಅಂತ ಒಬ್ಬ ಹುಡುಗ ಬಾರ್ಬರ್ ಶಾಪ್ ಹುಡುಗ ಇದ್ರೂ ಇದ್ದರು ಆ ಹುಡ್ಗನೂ ನಮ್ಮನೇಲೆ ಊಟ ಮಾಡ್ದೆ ಊಟ ಮಾಡ್ಕೊಂಡು ಸರಿ ನಾನು ಬತ್ತೀನಿ ಅಂತ ಅಂದ್ಬಿಟ್ಟು ಹೋದ ಮಾತಾಡಿದ್ರಣ ನನ್ನ ಜೊತೇಲಿ ಏನು ಮಾತಾಡ್ತಾ ಇದ್ದ ಬಂದ ಊಟ ಮಾಡ್ಕೊಂಡ ನೆಗಾಡ್ಕೊಂಡು ಮಾತಾಡ್ಕೊಂಡು ಹೋದ ಅಷ್ಟೆ ಒಂದು ಮೂರು ಗಂಟೆ ಇಪ್ಪತ್ತ ಎರಡು ನಿಮಿಷದಲ್ಲಿ ಒಂದು ಹುಡುಗಿ ಫೋನ್ ಮಾಡಿದ್ದೆ ನಾನು ಫೋನ್ ಪಿಕ್ ಮಾಡಿಲ್ಲ ನಾನು ನೈಟಲ್ಲಿ ಬೆಳಗ್ಗೆ ಅವನ ಫ್ರೆಂಡ್ ನಂದ ಅನ್ನೋನು ಬಂದು ಕಿರ್ಚ್ಕೊತಾ ಇದ್ದ ಮನೆ ಹೊಟ್ಟಿನಲ್ಲಿ ಎದ್ದು ಇಚ್ಛೆ ಹೋದಾಗ ಅಣ್ಣ ಒಡೆದಾಕ್ಬಿಟ್ರು ಅಣ್ಣನ ಅಂತ ಹೇಳಿದ್ರು ಅಷ್ಟೇ ಅದಾದಮೇಲೆ ನಾವು ಬಂದಿರೋದು ಅದೇ ಹುಡುಗಿ ಅವನು ಅವನು ಲವ್ ಮಾಡ್ತಿದ್ದ ಹುಡುಗಿ ಅವಳು ಉದ್ಬುರ್ ಹುಡುಗಿ ಅವಳೇ ನನಗೆ ಕಾಲ್ ಮಾಡಿದ್ದೆ ಗೊತ್ತಿಲ್ಲ ಅದೇನು ಅಂತ ನಿಮ್ಗೆ ಯಾರೇಟ್ ಇದೆಯಮ್ಮ ಈಗ ಯಾರು ಏನು ಹೇಳ್ತಾವ್ರ ಈಗ ನನ್ನ ಯಾರ ಬಗ್ಗೆ ನಾನು ಏನು ಹೇಳೋಣ ಸರ್ ನಾವು ಹೊರಗೆ ಮನೆ ಒಳಗಿರೋ ಅಂಥವ್ರು ನಾವು ಹೊರಗಡೆ ಎಲ್ಲೂ ಹೋಗಲ್ಲ ನಮ್ಮ ಮನೇಲಿರೋರು ಯಾರು ಏನು ಅಂತ ನಾನು ಏನು ಹೇಳೋಣ ಎಲ್ಲರೂ ಒಳ್ಳೆಯವರೇ ಎಲ್ಲರೂ ಚೆನ್ನಾಗಿರೋರೆ ಈಗೆಲ್ಲರೂ ನನ್ನ ಅಮ್ಮ ಅಂತೀರ ಎಲ್ಲರೂ ಮಾತಾಡ್ತೀರಾ ಯಾರು ಒಳ್ಳೆಯವರು ಯಾರು ಕೆಟ್ಟವರು ನಾನು ಪರಿಶೀಲನೆ ಮಾಡೋಕ್ಕಾಗುತ್ತಾ ಈಗ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ ಯಾರು ಹೇಳ್ತಾರೆ ಅವನು ಪ್ರವೀಣ್ ಅನ್ನೋನು ಅಂತಂದರೆ ಇತ್ತೀಚೆಗೆ ಒಂದು ಮುಕ್ಕಾಲು ವರ್ಷದ ಹಿಂದ್ಗಡೆ ನಮ್ಮನೆ ಹತ್ರ ಒಬ್ಳು ಇದ್ದಳು ಲಕ್ಷ್ಮಿ ಅಂತ ಅವಳು ತುಂಬ ಹಲ್ಕ ಹಿಂಗು ಅವಳು ಎಷ್ಟೋ ಕುಟುಂಬಗಳನ್ನ ಹಾಳು ಮಾಡಿರೋ ಹಿಂಗು ಆಕೆಯ ಅಫೇರಲ್ಲಿ ಇಟ್ಕೊಂಡು ನಮ್ಮ ಕುಟುಂಬದವರೇ ಸಹಾಯ ಮಾಡಿದ್ರು ಅವನಿಗೆ ತಾಯಿನ ದೂರ ಮಾಡಿಬಿಟ್ರು ಅವನಿಗೆ ಹತ್ರ ಆದರು ಲಾಸ್ಟಲ್ಲಿ ಅವಳಿಂದನೇ ಅವಳಿಗೆ ಪ್ರತಿಯೊಂದು ಇನ್ಫಾರ್ಮೇಷನ್ ಅವಳನ್ನ ಅವನು ಹಾಕ್ಕೊಂಡಿದ್ದ ಕೈಯಲ್ಲಿ ಅಂತ ವಿಚಾರ ಹಾಂ ಹಾಗಾಗಿ ಅವನು ಕಿವಿಯಾರ ಕೇಳಿದಾಗ ಅವನ ಜೊತೆ ಜಗಳ ಮಾಡಿರೋದಕ್ಕೆ ಅವನು ಊರ್ಬಿಟ್ಟು ಹೋಳಾಗಿಲ್ಲ ಅದನ್ನು ಮಾತ್ರ ಗೊತ್ತು ಅವನು ಜಗಳ ಆಡಿರೋ ವಿಚಾರ ಅವನು ಓದ ನಂತರ ಇಲ್ಲಿ ತನಕ ಅವನ್ನ ನಾವು ನೋಡೂ ಇಲ್ಲ ಮಾತುಕಲಾಟಿ ಅಂತ ಅದೇ ಸರ್ ಹೇಳ್ತಾ ಇಲ್ವಾ ಅವಳಿಗೆ ಸರ್ ಹಣಕಾಸು ಪಣಕಾಸು ಎಂಥದೂ ಇಲ್ಲ ಅವನೇ ಒಂದು ತಿರ್ಬೋಕೆ ನನ್ನ ಮಗ ನನ್ನ ಮಗ ದುಡ್ದದಲ್ಲೇ ಅವ್ನು ಕಿತ್ಕೊಳ್ಳೋನು ಅರ್ಥ ಆಯ್ತಾ ಅವಳ ಹತ್ರ ಮಾಡಿಕೊಂಡು ಅವ್ನು ಇವನು ಅವಳ ಜೊತೆ ಫೋನಲ್ಲಿ ಮಾತುಕತೆ ಆಡೋದು ಇವ್ನ ಕಿವಿಯಾರ ಮೇಲೆ ಅವನಿಗೆ ಒಡೆದಿದ್ದಾನೆ ಅದೇ ದ್ವೇಷ ಇಟ್ಕೊಂಡು ಅದೇ ಏನೋ ಮಾಡಿದ್ದಾರೆ ಯಾರು ಏನು ಅಂತ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಅವ್ನು ಬಿಟ್ಟರೆ ಬೇರೆ ಯಾರೇ ನಿಮಗೆ ನನಗೆ ಯಾರು ಅಂತ ಗೊತ್ತಿಲ್ಲ ಸರ್